ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಟೈಟಲ್ ನೋಡನೆ ಗೊತ್ತಾಗಿರ್ತೀರಿ ಇವತ್ತು ವಿಡಿಯೋ ಸಹ ಏನಪ್ಪ ಅಂತ ಹೇಳಿ village home tour ರೀ. ಅಂದ್ರೆ ಹಳ್ಳಿ ಮನೆ ಹೆಂಗಿರ್ತದೆ ಅಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ರೀ.
ಅಲ್ಲೊಂದು ತಳಗೊಂದು ಆಟ ಸಾಮಾನು ಬಿದ್ದು ಶಮ್ಮ ತಳಗೊಂದು ಆಟ ಸಾಮಾನು ಬಿದ್ದದು.
ಹಾಕಮ್ಮ. ನಮ್ಮ ಲಕ್ಷ್ಮಿ ಅಂತೂ ನಿಮ್ಮೆಲ್ಲರಿಗೂ ಗೊತ್ತೇಳ, ಲಕ್ಷ್ಮಿ ಮನೆ ರೀ ಇದು. ಲಕ್ಷ್ಮಿ ಮನೆ ಯಾವ ರೀತಿ ಅದ ಅಂತಾನು ತೋರಿಸ್ತೀನಿ.
ತಗೊಂಬ.
village home tour ನೋಡ್ರಿ ಇದು. ವಿಲೇಜ್ ಮನಿಗಳ ಹೆಂಗಿರ್ತಾವ ಅನ್ನೋದನ್ನ ಶೇರ್ ಮಾಡ್ಕೋತೀನಿ ರೀ. ಹಾಕಮ್ಮ ಹಾಕು ಸಮೃದ್ಧಿ. ನಮ್ಮ ಸಮೃದ್ಧಿ ಆಟ ಆಡ್ಕೊತಾಳ್ರಿ ಅವ್ರೆಲ್ಲರ ಸಂಗಟ. ಇಲ್ಲಿಂದ ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಇದು ಹೊರಗಿಂದ್ರಿ ಇದು. ಈಗ ಒಳಗ ರೂಮ್ ಎಲ್ಲ ಹೆಂಗೆಂಗವ, my village home tour ಬರ್ರಿ ಹೆಂಗೆಂಗವ ಅಂತ ಹೇಳಿ ನೋಡಮ್ರಿ. ಈಗ ಒಂದೊಂದಾಗಿ ರೂಮ್ಗಳ. ಮೊದ್ಲ ಅಡ್ಗೆ ಮನೇಲಿಂತ ಸ್ಟಾರ್ಟ್ ಮಾಡ್ತೀನಿ ರೀ. ಅಡ್ಗೆ ಮನೆ ಹೆಂಗದಂತ ತೋರಿಸ್ತೀನಿ ರೀ ಈಗ ನಮ್ಮ ಲಕ್ಷ್ಮೀದ.
ಅಗ್ಗಿ ಮನೆ
ಇದು ನೋಡ್ರಿ ಅಡ್ಗೆ ಮನೆ.
ಇದು ನಾನು ಅಗ್ಗಿ ಮನೆ.
ಇಲ್ಲೊಂದು ಸಣ್ಣದ ಕಿಟಕಿ ಅದ ರೀ. ಇದಕ್ಕ ಬಾಗ್ಲ ಅಂತಂದ್ರ ಕಾಣಿಸ್ತಲ್ರಿ ಇಲ್ಲಿ. ಇದೊಂದು ಬಾಗ್ಲ ಕುಂದ್ರಸ್ಯಾರ್ರಿ. ಇಲ್ಲೇ ಅಡ್ಗೆ ಸಾಮಾನುಗಳು ಇಡ್ತಾರ್ರಿ ಇಲ್ಲೆಲ್ಲ.
ಬಾಕಲ್ ಬಾಗಲ್
ಇಲ್ಲಿ ಹಿಂದೆ ಕಾಣಿಸ್ತಲ್ರಿ ಅಡ್ಗೆ ಸಾಮಾನುಗಳು ನೋಡ್ರಿ ಇವೆಲ್ಲ.
ಬಾಕಲ್
ಇಲ್ಲಿ ನೋಡ್ರಿ ಆಕಿಗೆ ಬೇಕಾಗವು ಅಡ್ಗೆ ಸಾಮಾನು ಅಂದ್ರ ಖಾರ, ಉಪ್ಪು, ಜೀರಿಗೆ, ಸಾಸ್ವಿ ಪ್ರತಿಯೊಂದು ಇಲ್ಲಿ ಇಡ್ತಾಳ್ರಿ ಆಕಿ. ಇದೊಂದ ನೆಲೂರಿ. ಹಳ್ಳಿ ಕಡೆಗೆ ನೆಲು ಇದ್ದೇ ಇರ್ತಾವ್ರಿ ಎಲ್ಲಾರ ಮನ್ಯಾಗ. ಇದೊಂದು ನೆಲು ಅದ ಇದು ಅಡ್ಗೆ ಮನ್ಯಾಗ. ಅಂದ್ರೆ ಈಗ ಉಳ್ದಿದ ಅಡ್ಗೆ ಏನ್ರ ಇರ್ತಲ್ರಿ ಅದು ಇಲ್ಲಿ ತಂದು ಇಡ್ತಾರ್ರಿ. ಅಂದ್ರೆ ಬೆಕ್ಕ ಅದು ಬಂದ್ರೂ ಏನು ಮಾಡಬಾರ್ದು ಅಂತ ಹೇಳಿ ಇಲ್ಲೆಲ್ಲ ಅಡ್ಗೆ ಸಾಮಾನುಗಳು ಇಟ್ಕೊಂಡಾಳ. ಇಲ್ಲೇ ನೀರು ಇಟ್ಕೋತಾಳ ಕುಡಿಲಕ್ಕ, ಕಲ್ಗಲ್ಲು. ಇಲ್ಲಂತ್ರ ಕಟ್ಟಿಗೆ ಎಲ್ಲ ಇಟ್ಕೋತಾಳ. ಇದು ನೀರು ಕಾಸ ಹಂಡೆ ಅದಕ್ಕಿಂತ ಇಲ್ಲೇ ಒಲಿ ಹಾಕ್ಯಾಳ ನೋಡ್ರಿ ಇಲ್ಲಿ. ಎರಡು ಒಲಿ ರೀ ಇಲ್ಲಿ. ಒಂದು ಸೈಡ ರೊಟ್ಟಿ ಮಾಡ್ತಾಳೆ, ಒಂದು ಸೈಡ ಪಲ್ಯ ಮಾಡ್ತಾಳೆ. ಅಂದ್ರೆ ಲಕ್ಷ್ಮಿ ಬಲ್ಯಕ ಗ್ಯಾಸ್ ಗೀಸ್ ಏನಿಲ್ರಿ, ಅಡ್ಗೆ ಮೇಲೆ ಮಾಡ್ತಾಳ್ರಿ ಎಲ್ಲ ಅಡ್ಗಿನೂ. ಒಲಿ ಮ್ಯಾಗ ಮಾಡ್ತಾಳ್ರಿ ಎಲ್ಲ ಅಡ್ಗಿನೂ, ಗ್ಯಾಸ್ ಅದೇನಿಲ್ರಿ. ಹಾಗಾಗಿ ನೋಡ್ರಿ ಇಲ್ಲಿ ಕಾಣಿಸ್ತಲ್ರಿ. ಇದ ರೊಟ್ಟಿ ಕಲ್ ನೋಡ್ರಿ ಇದು.
ನಮ್ಮೂರಿಗೆ
ಇದ್ರ ಮೇಲೆ ರೊಟ್ಟಿ ಮಾಡ್ತಾಳ್ರಿ. ಇಲ್ಲಿ ರೊಟ್ಟಿಗೆಲ್ಲ ಬೇಕಾಗ ಸಾಮಾನುಗಳು ಸಿಗಿಸ್ತಾಳ್ರಿ.
ನಿಮ್ಮ ಮನೆ
ನೀರ ಚಾರ್ ಬಿ ಅದು ಇದೆಲ್ಲ ಇಲ್ಲಿ ಇಡ್ತಾಳ ನೋಡ್ರಿ.
ನಮ್ಮ ಮನೆಗೆ ತಗೊಂಡು ಅನ್ನದ
ಇದು ಲಕ್ಷ್ಮಿ ಮನಿದ ಅಡ್ಗೆ ಮನಿ ಅಂದ್ರೆ ಕಿಚನ್ ರೂಮ್ ರೀ ಇದು ಅವ್ರದ್ದು.
ತಗೊಂಡು
ಸ್ವಲ್ಪ ಸಣ್ಣದ ರೀ. ಇಲ್ಲೇ
ಅಲ್ಲಿ ಆಡ ನೀಗೋದು ಅಲ್ಲೇ.
ಒಂದು ನಾಲ್ಕೈದು ಜನ ಕುಂದ್ರಷ್ಟ ಅದ ರೀ ಇದು ಅಡ್ಗೆ ರೂಮ. ಸಣ್ಣ ತಳಾಕ್ ಮಾಡ್ಯಾರ ಇದು ಅಡ್ಗೆ ಪೂರ್ತ್ಯಾಗ. ಇದು ಇಲ್ಲಿ ಕಿಟಕಿ ಹಾಕ್ಬಿಟ್ರಪ್ಪ ಅಂತಂದ್ರಿ ಇದು ಹೊಗಿ ಹೋಗೋ ಸಲ್ಯಾಕ ನೋಡ್ರಿ ಇದು. ಅಂದ್ರ ಆದ್ರ ಬಿ ನೋಡ್ರಿ ಇದು ಹೊಗೆ ಎಲ್ಲ ಎಷ್ಟೊಂದು ಹೊಗೆ ಹಿಡೋದು ಅಂತೇಳಿ ಹೊಗೆ ಹತ್ತಲ್ರಿ ಭಾಳ. ಇಲ್ಲೊಂದು ಕಿಟಕಿ ಬಿಟ್ರ ಇಲ್ಲೊಂದು ಕಿಟಕಿ ಬಿಟ್ಟಾರ್ರಿ ಹೊಗೆ ಹೋಗೋ ಸಲ್ಯಾಕ. ಇಲ್ಲಿ ಕಂತ ಇಲ್ಲಿ ಒಂದೊಂದು ಸರ್ತಿ ಒಳಗೆ ಕುಂದ್ರ ಗುಡ್ಸಲ್ರಿ, ಅಷ್ಟ ಹೊಗೆ ಆಗ್ಬಿಡ್ತದೆ ರೀ. ಇದು ಅಡ್ಗೆ ಮನಿ ನೋಡಿದ್ರಿಲ್ರಿ. ಇದು ಒಂದು ಬಚ್ಚಲ್ ಮನಿ ಅಂತಾರಲ್ರಿ, ಬಚ್ಚಲ್ ಮನಿ ರೀ ಇದು.
ಅಡಿಗೆ ಮನೆ.
ನಮ್ಮ ಕಡೆ ಹಳ್ಳಿಗಳ ಕಡೆಗೆ ಅಂತಂದ್ರೆ ಬಚ್ಚಲ್ ಮನಿ ಅಂತೇಳಿ ಕರೀತಾರ.
ಮನೆ
ಇಲ್ಲೆಲ್ಲ ಒಂದಷ್ಟು ಸಾಮಾನುಗಳು ಇಟ್ಟಾಳ ಇವೆಲ್ಲ. ಅಂದ್ರೆ ಜಾಸ್ತಿ ಇದ್ವು ಅಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಕೋತಾಳ್ರಿ ಅಡ್ಗೆ ಮನ್ಯಾಗ. ಇವೆಲ್ಲ ಜಾಸ್ತಿ ಇದ್ವು ಖಾರ ಉಪ್ಪು ಅದು ಇದು ಎಲ್ಲ ಏನು ಭೀ ಇದ್ದಿರೋ ಐಟಮ್ ಎಲ್ಲ ಜಾಸ್ತಿ ಇದ್ದು ಇಲ್ಲಿ ಹಾಕಿ ಈ ಜಾಯಮಾಗ ಇಟ್ಟಾಳ. ಹೋಗ್ಮ ಒಂದಷ್ಟು ಬೊಗಣಿಗಳು ಅದೆಲ್ಲ ಇಲ್ಲೇ ಬಡ್ದಾಳ. ಇಲ್ಲಿ ರೊಟ್ಟಿ, ಟೊಮೆಟೊ ಹಣ್ಣು, ಅದು ಇದು ಏನು ಇದ್ದಿದ್ದ ತರಕಾರಿ ಎಲ್ಲ ಈ ಅಲ್ಮಾರಿ ಒಳಗೆ ಹಾಕ್ಬಿಡ್ತಾಳೆ. ಕುಡಿಲಾಕ ನೀರು ತುಂಬಿಟ್ಕೊತಾಳ್ರಿ ಇಲ್ಲಿ. ಮತ್ತು ಇಲ್ಲಿ ನೋಡ್ರಿ ಕೊಡಗಳು, ನೀರಿನ ಕೊಡಗಳೆಲ್ಲ ತುಂಬಿಡ್ತಾಳೆ ಇಲ್ಲಿ ಲೈನ್ ಹಚ್ಚಿ. ಹುಡುಗರ ಬಟ್ಟೆ ಅದೆಲ್ಲ ಇಲ್ಲಿ ಹಾಕ್ಲಕ್ಕ ಅದೊಂದು ಸಿಗಿಸ್ಲಾಕ ಇದು ಮಾಡ್ಯಾಳ ನೋಡ್ರಿ. ಸ್ಟ್ಯಾಂಡ ಅವು ಸಿಗ್ಸೋದಿರ್ತಲ್ರಿ, ಅದು ಹಾಕಿ ಇಟ್ಟಾಳ. ಬಾಕಲ್ ಅಂತಂದ್ರೆ ಈ ರೀತಿ ರೀ. ಇದು ಮನುಷ್ಯಂತ ಮಾಡ್ಯಾವ್ರ ಮನೆ ಕಟ್ಟಿ ಒಂದು 6 ವರ್ಷ ಆಯ್ತು ನೋಡ್ರಿ ಮನೆ ಕಟ್ಟಿ. ಹಿಂಗಾಗ್ಯಾವ ನೋಡ್ರಿ ಯಾವಾಗ. ಮತ್ತು ಇದಂತಂದ್ರೆ ಲಕ್ಷ್ಮೀದ ಹಾಂಡೆ ರೀ ಇದು. ಲಗ್ನದಾಗ ಕೊಟ್ಟಿವಿ ಹಾಂಡೆಗಳು ಇರ್ತಾವಲ್ರಿ, ಹಾಂಡೆಗಳ ಕೊಡ ಇವೆಲ್ಲ ಅಷ್ಟೇ ಇಲ್ಲಿ ಜಾಯ ಮ್ಯಾಗ ಇಟ್ಬಿಟ್ಟಾಳ. ಬೇಕಲ್ಲ ಸಾಮಾನೆಲ್ಲ ಹಿಂಗೆ ಜಾಯದಾಗ ಇಟ್ಬಿಡ್ತಾಳ್ರಿ. ಅದು ಮ್ಯಾಲ ಬುಟ್ಟಿ ಕಾಣತ್ತಲ್ರಿ, ಅದು ಕೋಳಿ ಮುಚ್ಚ ಬುಟ್ಟಿ ರೀ. ಅದು ಕೋಳಿ ಇರ್ತಾವಲ್ರಿ, ಕೋಳಿಗಳ ಅದ್ರೊಳಗೆ ಮುಚ್ಚಿ ಬಿಡ್ತಾಳ. ಇವೆಲ್ಲ ಬೇಕಲ್ಲ ಸಾಮಾನೆಲ್ಲ ಹಿಂಗೆ ಜಾಯದ ಮೇಲೆ ಹಾಕ್ತಾರೆ. ಮತ್ತು ಮನಿಗಳ ಹೆಂಗಿರ್ತಾವ ಅಂತಂದ್ರೆ ಹಳ್ಳಿ ಮನಿಗಳು ಇಲ್ಲಿ ನೋಡ್ರಿ ಕಟ್ಗಿಗಳ್ರಿ ಇವ. ಇಲ್ಲಿ ಕಾಣಿಸ್ತಲ್ರಿ ಮ್ಯಾಲೊಂದು ಕಟ್ಗಿ, ದೊಡ್ಡ ಕಟ್ಗಿ ಇರ್ತದ. ಇಲ್ಲಿಂದ ಇವು ಮತ್ತೆ ಸಣ್ಣ ಸಣ್ಣ ಸಣ್ಣವ ಬೆಲಕ್ಕೆ ಹಾಕ್ತಾರ್ರಿ. ಬೆಲಕ್ಕೆ ಹಾಕಿ ಇವು ಮ್ಯಾಲ ಪರ್ಸಿ ರೀ ಇವ. ಇವ ತಳಗ ಹಾಕ್ಯಾರಲ್ರಿ ಇವು ಪರ್ಸಿ, ಇದೇ ಥರದ ಪರ್ಸಿ ಒಂದು ಸ್ವಲ್ಪ ತೆಳ್ಳಗೆ ಬರ್ತಾವ್ರಿ ಇವ. ಇವು ಪರ್ಸಿನ ಹಾಕ್ತಾರ್ರಿ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಪರ್ಸಿ ಹಾಕ್ತಾರ್ರಿ. ಇವಕ್ಕೇನಂತಾರ ಅಂದ್ರೆ ಅರ್ಜಾಪುರ್ ಮನಿ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಇವ ಅರ್ಜಾಪುರ್ ಮನಿಗಳು ನೋಡ್ರಿ ಇವ. ನಮ್ಮ ಊರಾಗಂತ್ರ ಭಾಳ ರೀ ಇವ ಅರ್ಜಾಪುರ್ ಮನಿಗಳೇ ಇರ್ತಾವ್ರಿ ನಮ್ಮ ಕಡೆಗೆ. ನಮ್ಮ ತವ್ರ ಮನೆ ಆಗಿರ್ಬೋದು, ಈ ಕಡೆ ಆಗಿರ್ಬೋದು, ಎಲ್ಲ ಅರ್ಜಾಪುರ್ ಮನಿನೇ ಇರ್ತಾವ್ರಿ. ಇಲ್ಲೇ ಒಂದು ಬಟ್ಟಿ ಹಾಕ್ಲಕ್ಕ ಜಂಪ ಹಾಕಿ ಮಾಡ್ಯಾಳ್ರಿ ಇದು. ಅಂದ್ರೆ ಜಂಪದಾಗ ಕಟ್ತಾರ್ರಿ ಬಟ್ಟೆ ಎಲ್ಲ ಅವೆಲ್ಲ. ಅಂತಂದ್ರೆ ಲೈಟಿನ ಗಿಲ್ಗಳು ನೋಡ್ರಿ, ಅವೆಲ್ಲ ಸಿಕ್ಸಿದ್ದು ಲೈಟಿನ ಗಿಲ್ಗಳು ಅವು ನೋಡ್ರಿ. ಈ ರೀತಿ ಇರ್ತದ ಹಳ್ಳಿ ಮನಿ ಅಂತಂದ್ರೆ. ಇದು ಅರ್ಜಾಪುರ್ ಮನಿ ನೋಡ್ರಿ ಇದು. ಇವು ಮ್ಯಾಲ ಕಲ್ಗೊಳ್ರಿ, ಇವು ಅಷ್ಟು ಕಲ್ಲೇ ಇರ್ತಾವ. ಇವು ಕಟ್ಗಿ ಮೇಲೆ ಅಷ್ಟ ನಿಂತಿರ್ತಾವ್ರಿ ಇವು. ಅಂದ್ರೆ ಒಂದ್ರದ ಮೇಲೆ ಒಂದು ಸೇರಿಸಿ ಸೇರಿಸಿ ಹಾಕ್ತಾರ್ರಿ ಅವು ಕಲ್ಲ, ಅಂದ್ರೆ ಬೀಳಂಗಿಲ್ಲ ಏನಿಲ್ಲ. 4 ವರ್ಷಕ್ಕೆ, 5 ವರ್ಷಕ್ಕೆ, 6 ವರ್ಷಕ್ಕೆ ಹಿಂಗೆ ಮನೆ ಸೋರ್ಲಕತ್ತು ಮಳೆ ಬಂದಂದ್ರೆ ಮತ್ತೊಮ್ಮೆ ತಿರುವಿ ಹಾಕ್ತಾರೆ ಅವಕ್ಕೆ. ತಿರುವಿ ಹಾಕದಂದ್ರೆ ಮತ್ತೆ ಚಂದ ಹೊಂದಿಸಿ ಹಾಕ್ತಾರ, ಮತ್ತೆ ಏನಾಗಂಗಿಲ್ಲ ರೀ ಇವು ಮನೆಗಳು. ಗಾಳಿ ಧೂಳಿ ಬಿಡಲಿ, ಏನೇ ಆಗಲಿ ಏನೂ ಆಗಂಗಿಲ್ಲ ರೀ. ಈಗ ಏನೋ ಹಚ್ಚಿಲೆ ಫೋನ್. ಈಗ ಮತ್ತೊಂದು ಮನೆ ನೋಡಮ್ಮ ಈಚೆ ಕಡೆದ. ಇಲ್ಲೇ ಹೊರಗೊಂದು ಜಂಪ ಬಿ ಕಟ್ಟಾಳ, ಹೊರಗೆ ಬಟ್ಟೆ ಒಣಗದಾಗ ಹಾಕ್ಲಕ್ಕ. ಇಲ್ಲೊಂದು ಬೇವಿನ ಗಿಡನೂ ಬೆಳ್ಸ್ಯಾಳ್ರಿ. ಇಲ್ಲಿ ಇದು ದೇವ್ರ ಮನೆ ರೀ. ನಾನು ಪಿಸ್ಬಿ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಈಗ ಊರಿಗೆ ಹೋಗ್ಲಕ್ಕ ಈಚೆ ಕಡೆಗೆ ಒಂದಷ್ಟು ಬಟ್ಟೆ ಅದೆಲ್ಲ ಹಾಕ್ಯಾಳ. ಮತ್ತು ಇಲ್ಲ ನೋಡ್ರಿ ಅಲ್ಮಾರಿ ಡಬ್ಬಿ ಎಲ್ಲ ಈ ರೀತಿ ಇಲ್ಲೆಲ್ಲ ಇಟ್ಕೊಂಡ್ಬಿಟ್ಟಾಳ. ಇಲ್ಲೊಂದಷ್ಟು ಬಾಟ್ಲಿಗಳು, ಮತ್ತು ಇಲ್ಲಿ ಜೋಳ ಅದು ಇಟ್ಟು ಏನಾರು ಯಾಕಮ್ಮ ಇಲ್ಲಿ ಮ್ಯಾಲೆ ಎಲ್ಲ ಬೇಕಲ್ಲ ಸಾಮಾನ್. ಇದು ದೇವ್ರ ಜಗ್ಲಿ ನೋಡ್ರಿ ಇದು. ಇಲ್ಲೇ ಮಾಳಿಂಗ್ರೇನ್ ಫೋಟೋಗಳು. ಇವ ಅಡ್ಕಿಲ್ ಅಂತಾರ ನೋಡ್ರಿ ಜಗ್ಲಿ ಮೇಲೆ ಮನುಷ್ಯ ಅಂತ ಕೊಡ್ತಾರಲ್ರಿ ಅವು ಅಡ್ಕಿಲ್ ನೋಡ್ರಿ. ಅಡ್ಕಿಲ್ ಹೆಂಗವ ಇವು. ನಮ್ಮ ಸಿಂಗೋಡ್ರನ್ ಗುಡಿ ಒಳಗಿಂದ ಜಾತ್ರೆ ಅಲ್ರಿ ಅವಾಗಿನ ಪ್ರಶಸ್ತಿಗಳ್ರಿ ಇವು. ಹೋಗಮ್ ಹೋಗಮ್ ಈಗ ಹೋಗಮ್ಮ ಹೋಗಮ್ ಗಪ್ಪ ಅಳ್ಬೇಡ. ಇದು ನಾಗಪ್ಪಂದಿಲ್ಲ ಫೋಟೋ. ಇದು ನಮ್ಮ ನಾಗಪ್ಪನ ಫೋಟೋ ನೋಡ್ರಿ, ಸಣ್ಣ ಇದ್ದಾಗಿಂದ. ಈಗ ಹಿಂಗಲ್ಲ ನೋಡ್ರಿ. ಇಲ್ಲ ನಮ್ಮ ಬಾಗಮ್ಮ ಅಳ್ಳುಕತ್ತಾಳ್ರಿ, ಬರ್ತೀನಿ ಬರ್ತೀನಿ ಅಂತ ಹೇಳಿ.
ಸಣ್ಣ
ಬರಕತ್ತೀವ ಅಂತಂದ್ರ ಬಿ ಗಪ್ಪ ಆಗಲ್ಲ ಅಕ್ಕಿನ ಅಳ್ಳಾಕತ್ತಾಳ. ಹ್ಮ್ ಹ್ಮ್ ಹ್ಞೂ ಬರಕತ್ತಾಳ ಬೇಡ ಏನು ಗಪ್ಪ ಹೋಗಮ್ಮಂತಿನ. ಇನ್ನ ಹೋಗೋದು ಲೇಟ್ ಅದ, ಹೋಗಮ್. ಸಮು ಜಜಿ ಬಿಲಿ ತೊಗೊಬಾರ್ದು, ಇದೆಲ್ಲ ತೆಗ್ದಿಡಪ್ಪ ಏನು. ಇದು ಒಂದು ಕಡೆಗೆ ಮಂಚ ಹಾಕ್ಯಾರ. ಮತ್ತು ಇಲ್ಲಿ ಬಾಂಡೆ ಸ್ಟ್ಯಾಂಡ್ ರೀ, ಬಾಂಡೆ ಎಲ್ಲ ಡಬ್ಬ ಕೆಳ ಇಲ್ಲಿ. ಇಲ್ಲಿ ಮ್ಯಾಲ ಒಂದಷ್ಟು ಬಾಂಡೆಗಳು ಬೇಕಲ್ಲ, ಅದು ಎಲ್ಲ ಬಾಂಡೆ ಸಾಮಾನುಗಳೆಲ್ಲ ಏನಿರ್ತಾವಲ್ರಿ ಅದೆಲ್ಲ ಬಾಂಡೆ ಸಾಮಾನ ಮ್ಯಾಲ ಇಟ್ಟಾಳ. ಈ ಕಡೆ ಎಲ್ಲ ನೋಡ್ರಿ, ಇವೆಲ್ಲ ಪೂರ್ತಿ ಮ್ಯಾಲ ಈಚೆ ಕಡೆಗೆ ಬಾಂಡೆ ಸಾಮಾನುಗಳು ಇಟ್ಟಾಳ. ಇದು ಒಂದು ಲೈಟ್ ಹಾಕವ್ರಿ ಇವ. ಎರಡು ಬೋರ್ಡ್ ಕೂಡ್ಸ್ಯಾರಿ ಲೈಟಿಂಗ್ ಬೋರ್ಡ್ಗಳು. ಈಚೆ ಕಡೆ ಒಂದು ಬೋರ್ಡ್ ಅದ, ಆಚೆ ಕಡೆ ಒಂದು ಬೋರ್ಡ್. ಇಲ್ಲೆಲ್ಲ ಬ್ಯಾರಲು ಈ ರೀತಿ ಡಬ್ಬಿ. ಮತ್ತು ಇದು ಟಿಜೋರಿ ನೋಡ್ರಿ, ಇದೊಂದ ಟಿಜೋರಿ ರೀ. ಇಲ್ಲಿ ಇಲ್ಲೊಂದು ಡಬ್ಬಿ, ಇಲ್ಲೊಂದು ಡಬ್ಬಿ ಇಟ್ಟ ಈ ರೀತಿ ಅದ ನೋಡ್ರಿ. ಇದಕ್ಕೆ ಬಿ ಅಷ್ಟೇ ರೀ, ಸೇಮ್ ಪರ್ಸಿನೇ ಹಾಕ್ಯದ್ರಿ ಇದು ಮನಿಗೆ ಬಿ. ಅಂದ್ರ ಅರ್ಜಪುರ ರೀ, ಎರಡು ರೂಮ ಅರ್ಜಪುರ ರೂಮ್ ಅವ ರೀ. ಅದೊಂದು ಅಡುಗೆ ಮನೆ ಅಂತಂದ್ರ ಪತ್ರ ಹಾಕ್ಯಾರ್ರಿ ಅದಕ್ಕೆ. ನಮ್ಮ ಲಕ್ಷ್ಮಿ ಅಂತ ಇಲ್ಲಿ ಎಲ್ಲ ಎತ್ತಿ ಎತ್ತಿ ಇಡ್ಲಾಕತ್ತಾಳ್ರಿ ಸಾಮಾನೆಲ್ಲ ತಳಗ ಇಟ್ಟ ಬಿಟ್ಟಾರ್ರಿ ಅವ್ರು ಚಲಪಲಿ ಮಾಡಿ. ನಮ್ಮ ಸಮೂ ನೋಡ್ರಿ ಇಲ್ಲೇ ರೆಡಿಯಾಗಿ ಕುಂತಾನ ನೋಡಿ ಅಂತ ನೋಡ್ರಿ, ಇಲ್ಲೇ ಆಟ ಆಡ್ಲಿಕತ್ತಾನವ. ಇಲ್ಲ ಸಿಂಗೋಡಿ
ದೊಡ್ಡದಾಗಿದ್ದಲ್ಲ.
ಅಂಗಿ ದೊಡ್ಡದಾಗ್ಯದ ಅಂಜರ ಇಲ್ಲ ಅಳತಿನೇ ಆಗ್ಯದ.
ಬರ್ತತ ಈಗ ಗುಡ್ಸಲ್ಲ ಇನ್ನ ದೊಡ್ಡ ದೊಡ್ಡ ಆತ.
ಸ್ವಲ್ಪ ಢೀಲಾನೇ ಇರ್ಬೇಕು ಈಗ ಬ್ಯಾಸ್ಗಿ ದಿನಕ್ಕೆ ಬಾ ತಾಯಿ
ಈಗ ಗುಡ್ಸಲ್ಲ ಇವು. ನಾ ಬಂದಿನ ಪ್ಲೇವಲ್ಲ ಉಡ್ಸ್ತೀನಿ.
ಹ್ಞೂ
ಇವು ಇಲ್ಲಿ ಇರ್ತಾವ.
ಆಟ ಮಾತಾಡ. ಹಾಂ ಫ್ರೆಂಡ್ಸ, ಲಕ್ಷ್ಮೀ ಮನಿ home tour ನೋಡಿದ್ರಲ್ರಿ, ಹೆಂಗದ village home tour ಅಂತ ಹೇಳಿ ತೋರಿಸ್ದೆ ನಾನು. ಮತ್ತೀಗ ನಮ್ದು ಇಲ್ಲಿ ಊರಾಗಿರ್ಲಕ್ಕೇನ್ರಿ ಮನಿ ಅದ ಏನಿಲ್ಲ ಅಂತ ಹೇಳಿ ತೋರಿಸ್ತೀನಿ ರೀ. ನಮ್ಮದು ನಮ್ಮ ಮನೆ home tour ಮಾಡಿ ತೋರಿಸ್ತೀನಿ ರೀ ಇವಾಗ ಇಲ್ಲಿಂದನ. ಹಿಂಗೆ ಸರಿ ಸಮೂನ್ ಇಲ್ಲ ನಮ್ಮ ಮನೆ ನೋಡ್ರಿ ಇಲ್ಲಿ ತೋರ್ಸಕತ್ತೀನಿ ನಾನು. ಹಿಂದೆ ಕಾಣಿಸ್ತಾವಲ್ರಿ ಇಲ್ಲಿ ಕಟ್ಟಿಗೆ ಹಾಕಿರೋದ ಇದೆ ನೋಡ್ರಿ ನಮ್ಮದು ಮನೆ. ಅಂತಂದ್ರೆ ಇಲ್ಲೇನ ಮನೆ ಅದು ಏನು ಕಟ್ಟಿಲ್ರಿ ನಾವು, ಅಂದ್ರೆ ಖುಲ್ಲಾ ಜಾಗ ಅದ ರೀ ಇದು. ಇಲ್ಲೇನು ಕಟ್ಟಿಗೆ ಹಾಕಿರಲ್ರಿ, ಇಲ್ಲಿ ಕಾಣಿಸ್ತದಲ್ಲ ಇದು ಕಟ್ಟಿಗೆ ಹಾಕಿರೋದು ನಮ್ಮದ್ರಿ. ಇಲ್ಲಿ ಲಕ್ಷ್ಮಿ ಮನೆಗೆ ಹತ್ತಿರ ಅಂದ್ರೆ ಮೂರು ಪ್ಲ್ಯಾಂಟ್ ಅವ ರೀ. ಅಂದ್ರೆ ಮೂರು ಪ್ಲಾಟ್ ಅವ. ಮೂರು ಪ್ಲಾಟ್ನಾಗ ಎಲ್ಲರಿಗೂ ಒಂದೊಂದು ಪ್ಲಾಟ್ ಬಂದವ್ರಿ. ಅಂದ್ರೆ ಲಕ್ಷ್ಮಿ ಅವ್ರಿಗೊಂದು, ನಮಗೊಂದು, ಮತ್ತು ನಮ್ಮ ಮೈದ್ನ ಸಣ್ಣ ಮೈದ್ನ ರೀ ಅವನಿಗೊಂದು, ಮೂರು ಮಂದಿಗೆ ಒಂದೊಂದು ಒಂದೇ ಲೈನಿಗೆ ಅವ ರೀ. ಫಸ್ಟ್ ಅಂದ್ರೆ ಫಸ್ಟ್ ಯಜಮಾನ್ರಿ ರೀ, ಯಜಮಾನ್ರಿಗೆ ಫಸ್ಟ್ನೇದು ರೀ. ಮತ್ತು ಎರಡನೇದು ಅವ್ರ ಲಕ್ಷ್ಮಿ ಗಂಡ ಅಲ್ರಿ, ಇದು ಲಕ್ಷ್ಮಿ ಅವ್ರಿಗೆ ಎರಡನೇದು ರೀ. ಮತ್ತು ಮೂರನೇದು ಅಂತಂದ್ರೆ ಆಚೆ ಕಡೆಗೆ ಬರ್ತಾರೆ ನಮ್ಮ ಮೈದ್ನಾಗ, ಒಂದೇ ಲೈನ್ಗೆ ಅವ ರೀ. ಅಂದ್ರೆ ಮೂವರಿಗೆ ಒಂದೊಂದು ಇಲ್ಲೇ ಅವ ರೀ ಪ್ಲಾಟ. ಲಕ್ಷ್ಮಿ ಅವರ ಕಟ್ಟಿಸ್ಕೊಂಡಾರಿ, ಅವ್ರ ಒಂದು ಗೌರ್ಮೆಂಟ್ ಮನೆ ಆಗಿತ್ತು, ಮತ್ತೊಂದು ತಾವು ರೊಕ್ಕ ಹಾಕಿ ಕಟ್ಟಿಸ್ಕೊಂಡಾರಿ. ಅವ್ರಿಗೆ ಅದಾವ್ರಿ ಎರಡು ರೂಮ. ಆದ್ರೆ ನಮ್ಗೆ ನೋಡ್ರಿ ಇನ್ನು ಕಟ್ಟಿಸ್ಕೋಬೇಕಂದ್ರೆ ಕಟ್ಸ್ಕೋದ ಆಗಲ್ರಿ. ಒಂದು ಮನೆ ಕಟ್ಟಿಸ್ಬೇಕು ಊರಾಗ ಅಂತ ಅಂದ್ಕೊಂಡ್ರೆ ಆಗಲ್ಲಾಗ್ಯದ್ರಿ. ಅದು ಕಾಲ ಯಾವಾಗ ಕೂಡ ಬರ್ತದೆ ಗೊತ್ತಿಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಇದ್ರೆ ಆದಷ್ಟು ಜಲ್ದಿ ಅಲ್ಲಂತ ನಾನು ಅದನ್ನೇ ಕೇಳ್ಕೊಳ್ಳೋದ್ರಿ. ಅದೊಂದೇ ಒಂದು ರೂಮ್ ಮಾಡ್ಕೋಬೇಕು ಊರೊಳಗೆ ಇರ್ಲಕ್ಕ ನಮಗೂ ಅಂಥೇಳಿ. ಆದ್ರೆ ಇನ್ನು ಅದು ಕಾಲನ ಕೂಡ ಬರಲಾಗ್ಯದ್ರಿ. ಇನ್ನು ಖುಲ್ಲ ಪಲಾಟಿ ಅದ ರೀ ನಮ್ದಂತ್ರ. ಇದು ನೋಡ್ರಿ ಇಲ್ಲೇ ಕಟ್ಗೆ ಹಾಕ್ಯದಲ್ರಿ, ಇದು ನಮ್ಮದು ಪ್ಲಾಟ್ ರೀ. ಇಲ್ಲಿ ನಮ್ಮ ಅತ್ತೆಯರ ಈಗ ಕಟ್ಗೆ ಹಾಕ್ತಾರೆ ರೀ ಅವರೇ. ಅಂದ್ರೆ ಈಗ ಮತ್ತೆ ಖುಲ್ಲನೇ ಅದಲ್ರಿ, ಇಲ್ಲಿ ಅತ್ತೆಯರ್ ಕಟ್ಗೆ ಹಾಕ್ತಾರೆ. ಮತ್ತು ಇಲ್ಲೇ ನಮ್ಮ ಕಾಕೋರೆ ಆಗ್ಬೇಕ್ರಿ ಅವ್ರಂತ್ರ ಕುರಿ ಅದು ಹಾಕ್ತಾರೆ ರೀ. ಕುರಿ ಬಲಿ ಹೊಡ್ತಾರೆ ನೋಡ್ರಿ ಇಲ್ಲಿ. ಅಲ್ಲೇನ ಮನೆ ಕಾಣಿಸ್ತಲ್ರಿ, ಇದು ರೋಡ್ ರೀ. ಆಚೆ ಕಡೆಗೆ ರೋಡ್ ಬಂದ್ರಿ, ಯಾಕಮ್ಮ ಆಚೆ ಕಡೆಗೆ ರೋಡ್ ಬಂದದ್ರಿ. ಮತ್ತು ಇದು ಮನೆ ಇದಲ್ರಿ, ಇದೇನಿರ್ತ್ರಿ ಅಂದ್ರೆ ಒಂದು ಪ್ಲಾಟ್ ರೀ ಇದು. ಈ ಕುರಿ ಬಲಿಯಲ್ಲಿ ನಿಂತು ಹೊಡೆದಾರಲ್ರಿ, ಅಲ್ಲಿ ನಿಂತ ಹಿಂಗೆ ಬಂದದ್ರಿ. ಮತ್ತು ಅದರ CC road ಅದ ರೀ. ಅದ್ರ ಒಂದು ಈ ಅಂದ್ರೆ ನಮ್ಮ ಪ್ಲಾಟಿಗೆ ಹೆಂಗಂತಂದ್ರೆ ಈ ಕಡೆನೂ ರೋಡ್ ಬಂದದ್ರಿ ಮತ್ತು ಈ ಕಡೆನೂ ರೋಡ್ ಬಂದ್ರಿ, ಎರಡು ಸೈಡ್ ರೋಡ್ ಅದ ರೀ. ನೋಡ್ರಿ ಇನ್ನ ಖುಲ್ಲಾ ಪ್ಲಾಟ್ ಅದ ರೀ, ಕಟ್ಸ್ಕೊಳ್ಳೋದ ಯಾವಾಗ ಆಗ್ತದೋ ಏನಿಲ್ಲ ಗೊತ್ತಿಲ್ಲ. ಕಟ್ಟಿಸ್ಕೊಂಡಾಗಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದ ಹಾರೈಕೆ ಇರ್ಲಿ ಅಂತ ಕೇಳ್ಕೊತೀನಿ ರೀ. ಆದಷ್ಟು ಜಲ್ದಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಕೂಡ ಇಲ್ಲೊಂದು ರೂಮ್ ಕಟ್ಟೋಂಗೆ ಆಗಲಿ ಅಂತೇಳಿ ನಾನು ಆ ದೇವ್ರಲ್ಲಿ ಕೇಳ್ಕೊತೀನಿ. ನೋಡಿದ್ರಲ್ರಿ, ನಾವು ಅಂದ್ರೆ ಈಗ ನಾವು ಏನಾರ ಒಂದು ಜಾತ್ರೆ ಇರಲಿ ಏನೇ ಇರಲಿ ಬಂದ್ರು ಭೀ ಇಲ್ಲೇ ಅತ್ತೆರ ಬಳಿಕ ಹೋಗ್ತೀವಿ ರೀ, ಅತ್ತೆರ ಮನೆಗೆ. ಅಲ್ಲೇ ಹೋಗಿ 2 ದಿವಸ ಹಂಗಾಗಿದ್ದು ಜಾತ್ರೆ ಅದು ಮಾಡ್ಕೊಂಡು ಹೋಗ್ತೀವಿ ರೀ. ಆದ್ರೆ ನಮ್ಮದು ಅಂಥೇಳಿ ಇಲ್ಲಿ ಇದ್ದ ಏನಾರು ಮಾಡ್ಕೊಳಕ್ಕೆ ಒಂದು ರೂಮ್ ಇಲ್ಲ, ಅದನ್ನು ಕಟ್ಟಿಸ್ಕೋಬೇಕ್ರಿ ಇವಾಗ. ಇನ್ನು ಮುಂದೆ ನೋಡಮ್ರಿ ಯಾವಾಗ ಆಗ್ತದೆ ಅಂತೇಳಿ.